ಹಾಯ್, ಹಲೋ, ನಮಸ್ತೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಇದರ ಎರಡನೇ ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೇನು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳ ಬಗ್ಗೆ ಡಿಸ್ಕಷನ್ ಮಾಡಿವಿ. ಈ ವಿಡಿಯೋದಲ್ಲಿ ನಾವು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ವಸ್ತುಗಳನ್ನು ಮಾರಾಟ ಮಾಡ್ತೀವಿ, ಹೌದಾ? ವಸ್ತುಗಳನ್ನು ಮಾರಾಟ ಮಾಡಿದಾಗ ನಮಗೇನು ಬರ್ತದ ಅಂತೇಳಿ ಅಂದಾಗ ಆದಾಯ ಬರ್ತದ. ಆ ಆದಾಯದ ಬಗ್ಗೆ ನಾವೇನು ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡ್ಕೊಂಡು ಮೂರನೇ ಅಧ್ಯಾಯದಲ್ಲಿ ನಾವು ಉತ್ಪಾದನೆಯ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ನಾಲ್ಕನೇ ಅಧ್ಯಾಯ ಪ್ರಾರಂಭದಲ್ಲಿ ಮಾರುಕಟ್ಟೆಯ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಮಾರುಕಟ್ಟೆಗೆ ವಸ್ತುಗಳನ್ನು ನಾವು ಯಾಕೆ ಕಳಿಸ್ತೀವಿ ಅಂತೇಳಿ ಅಂದಾಗ ಆದಾಯ ಗಳಿಸುವ ಉದ್ದೇಶದಿಂದ ಮಾರುಕಟ್ಟೆಗೆ ನಾವೇನ್ ಮಾಡ್ತೀವಿ ಅಂದ್ರೆ ವಸ್ತುಗಳನ್ನ ಕಳಿಸ್ತೀವಿ. ಹಂಗಂದ್ರೆ ಆದಾಯ ಎಂದರೇನು? ಉದ್ಯಮ ಘಟಕಗಳು ತಾನು ಉತ್ಪಾದಿಸಿದ ಸರಕು ಮತ್ತು ಸೇವೆಗಳನ್ನು ಮಾರಾಟ ಮಾಡಿ ಪಡೆಯುವ ವರಮಾನವನ್ನು ಆದಾಯ ಎಂದು ಕರೆಯುತ್ತೇವೆ. ಅಂದ್ರೆ ಯಾವುದೇ ಒಂದು ಉದ್ಯಮ ಘಟಕ ಇರಲಿ, ಉತ್ಪಾದನಾಂಗಗಳನ್ನು ಬಳಸಿ ಸರಕುಗಳನ್ನು ಉತ್ಪಾದನೆ ಮಾಡ್ತದೆ. ಉತ್ಪಾದನೆ ಮಾಡಿದಂತಹ ಸಂದರ್ಭದಲ್ಲಿ ಆ ಸರಕುಗಳನ್ನ ಏನ್ ಮಾಡ್ಬೇಕು? ಮಾರಬೇಕು. ಮಾರದಾಗ ಬರುವಂತಹ ಒಂದು ಹಣವನ್ನು ನಾವೇನಂತೇಳಿ ಕರಿತೀವಿ ಅಂದ್ರೆ ಆದಾಯ ಅಂತೇಳಿ ಕರಿತೀವಿ. ವಿವಿಧ ಬೆಲೆಗಳಲ್ಲಿ ವಿವಿಧ ಪ್ರಮಾಣದ ಸರಕುಗಳನ್ನು ಮಾರಾಟ ಮಾಡಿದಾಗ ಉದ್ಯಮ ಘಟಕಕ್ಕೆ ಲಭ್ಯವಾಗುವ ವರಮಾನವನ್ನು ಆದಾಯ ಎಂದು ಕರೆಯುತ್ತೇವೆ. ಅಂದ್ರೆ ವಿವಿಧ ಬೆಲೆಗಳಲ್ಲಿ ಅಂದ್ರೆ ಡಿಫ್ರೆಂಟ್ ಪ್ರೈಸ್ ಇರ್ತಾವ, ಹೌದಾ? ಡಿಫ್ರೆಂಟ್ ಪ್ರೈಸ್ ಇರ್ತಾವ, ನಿಮ್ಮ ಹತ್ರ ಡಿಫ್ರೆಂಟ್ ಆದಂಥ ಗೂಡ್ಸ್ ಇರ್ತಾವ. ಫಾರ್ ಎಕ್ಸಾಂಪಲ್, ಆಟ ತಲೆ ಕೆಡಿಸೋಬೇಡ್ರಿ, ನಿಮ್ಮದು ಹೊಲ ಅದ, ನಾವು ಸಿಂಪಲ್ ಆಗಿ ಬಂದ್ಬಿಡೋದು ಮಾರುಕಟ್ಟೆ. ನಿಮ್ಮದು ಹೊಲ ಅದ, ಒಂದು 10 ಎಕರೆ ಹೊಲ ಅದ. ಸೊ 10 ಎಕರೆದೊಳಗೆ ನೀವು ಗೋಧಿಯನ್ನು ಬೆಳೆದಿರಿ, ನೆಕ್ಸ್ಟ್ ಜೋಳವನ್ನು ಬೆಳೆದಿರಿ, ಅಕ್ಕಿಯನ್ನು ಬೆಳೆದಿರಿ, ನೆಕ್ಸ್ಟ್ ರಾಗಿಯನ್ನು ಬೆಳೆದಿರಿ. ಸೊ ಎಲ್ಲವನ್ನ ಏನು ಮಾಡಿರಿ ಅಂದ್ರೆ 20 ಚೀಲ ಚೀಲ ಬೆಳೆದಿರಿ, 20 ಚೀಲ ಬೆಳೆದಿರಿ, ಹೌದಾ? ಈ 80 ಚೀಲಗಳನ್ನ ನೀವು ಮಾರ್ಬೇಕಾ ಏನಿಲ್ಲ? ಇದು ಏನು, ಇವೆಲ್ಲವನ್ನ ಬೆಳೆದಿದ್ದೇನು? ಉತ್ಪಾದನೆ. ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಸರಕು ಮತ್ತು ಸೇವೆಗಳನ್ನ ಉತ್ಪಾದನೆ ಮಾಡಿದ್ರಿ. ಈ ಉತ್ಪಾದನೆ ಮಾಡಿದಕ್ಕೆ ಇದರೆಲ್ಲದರ ಮೇಲೆ ಏನಾಯ್ತು? ಖರ್ಚಾಯ್ತು. ಅದನ್ನ ಏನಂತ ಹೇಳಿ ಕರಿತೀವಿ? ವೆಚ್ಚ ಅಂತೇಳಿ ಕರಿತೀವಿ. ಲಾಸ್ಟ್ ಅಧ್ಯಾಯದ ನೋಡಿದ್ವಿ. ಈ 80 ಚೀಲವನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಟೋಟಲ್ ಪ್ರೊಡಕ್ಷನ್ ಅಂತ ಹೇಳಿ ಕರಿತೀವಿ, ಒಟ್ಟು ಉತ್ಪಾದನೆ, ಹೌದಾ? ಈ ಒಟ್ಟು ಉತ್ಪಾದನೆ ಆದಂತ ವಸ್ತುವನ್ನ 80 ಚೀಲ ಉತ್ಪಾದನೆ ಮಾಡಿ ನಾವು ಈ 80 ಚೀಲನ ಮಾರ್ಬೇಕಾಗಿಲ್ಲ, ಹೌದಾ? ಮಾರ್ಬೇಕು. ಹೆಂಗ್ ಮಾಡ್ತೀವಿ? 10,000 ರೂಪಾಯಿ ಚೀಲದಂಗೆ ಮಾರ್ದೇವಿ ಅಂದ್ರೆ ನಮಗೊಂದು ಅಮೌಂಟ್ ಬರ್ತದಲ್ಲ, ಅದನ್ನೇ ಏನಂತೇಳಿ ಕರಿತೀವಿ ಅಂದ್ರೆ ಆದಾಯ ಅಂತೇಳಿ ಕರಿತೀವಿ. ಅಂದ್ರೆ ಉದ್ಯಮ ಘಟಕಗಳು, ನೀವು ಹೊಲ ಬಿಡ್ರಿ ಸದ್ದ, ಉದ್ಯಮಕ್ಕೆ ಬರ್ರಿ. ನಿಮ್ಮ ಬಿಸ್ನೆಸ್ನಾಗ ನೀವು ಉತ್ಪಾದಿಸಿದ ಸರಕುಗಳಾಗಿರ್ಬೋದು, ಸೇವೆಗಳನ್ನಾಗಿರ್ಬೋದು, ನೀವೇನ್ ಮಾಡ್ತೀರಿ ಅಂದ್ರೆ ಮಾರಾಟ ಮಾಡ್ತೀರಿ. ಮಾರಾಟ ಮಾಡುವಾಗ ಬರುವಂತ ಹಣವನ್ನ ಆದಾಯ ಅಂತೇಳಿ ಕರಿತೀವಿ. ಲಾಭ ಅಲ್ಲ, ಆದಾಯ. ಆದಾಯ ಮತ್ತು ಲಾಭಕ್ಕೆ ಡಿಫ್ರೆನ್ಸ್ ಅದ, ಸ್ವಲ್ಪ ಅದನ್ನು ತಿಳ್ಕೊಳ್ರಿ. ಫಸ್ಟ್ ಆಫ್ ಆಲ್ ಸೊ ನಿಮಗೆ ಆದಾಯ ಮತ್ತು ಲಾಭದ ಡಿಫ್ರೆನ್ಸ್ ಕಲಿಸ್ಬಿಡ್ತೇನೆ. ಆದಾಯನೇ ಬೇರೆ, ಆದಾಯನೇ ಬೇರೆ, ಲಾಭನೇ ಬೇರೆ, ಇವೆರಡು ತಿಳ್ಕೊಬೇಕು. ಆದಾಯವನ್ನ ರೆವಿನ್ಯೂ ಅಂತೇಳಿ ಕರಿತೀವಿ, ಲಾಭವನ್ನ ಪ್ರಾಫಿಟ್ ಅಂತೇಳಿ ಕರಿತೀವಿ. ಎರಡು ಬೇರೆ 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 ಬೇರೆ. ಇದನ್ನು ನೀವು ತಿಳ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಮುಂದೆ ಅನುಕೂಲ ಆಗ್ತದೆ. ಆದಾಯ ಅಂದ್ರೆ ಏನ್ ಮಾಡ್ರಿ, ನೀವು 80 ಚೀಲ ಏನ್ ಮಾಡಿದ್ರಿ, ವಸ್ತುಗಳನ್ನ ಬೆಳೆದ್ರಿ. ಎಷ್ಟು ಸಾವಿರಕ್ಕೆ ಮಾರಿದ್ರೆ ಅಂದ್ರೆ 1,000 ಅನ್ಕೊಳ್ಳೋಣ, ಈಸಿ ಆಗ್ತದೆ. ಸೊ 80 ಚೀಲಗಳನ್ನ ಮಾಡಿದಾಗ ನಿಮಗೆ ಏನ್ ಬರ್ತು ರೊಕ್ಕ? ಈಗ 80,000 ರೂಪಾಯಿ ಬಂತು, ಹೌದಾ? 1 2 80,000 ರೂಪಾಯಿ ಬಂತು ನೋಡ್ರಿ. ನೀವು ನಿಮ್ಮ ಉದ್ಯಮ ಘಟಕದಲ್ಲಿ 80 ಚೀಲ ವಸ್ತುಗಳನ್ನು ಉತ್ಪಾದನೆ ಮಾಡಿರಿ, ಒಂದು ಚೀಲಕ್ಕೆ 1,000 ರೂಪಾಯಿ ಅದ. ಹಂಗಾಗಿ ನಿಮ್ಮ ರೊಕ್ಕ ಎಷ್ಟು ಬಂತು? 80,000. ಇದು ಏನಪ್ಪಾ ಅಂದ್ರೆ ರೆವಿನ್ಯೂ, ಹೌದಾ? ರೆವಿನ್ಯೂ ಅಂದ್ರೆ ಟೋಟಲ್ ಬಂದಿದ್ದು ರೆವಿನ್ಯೂ. ಈ 80,000 ದುಡಿಲಿಕ್ಕೆ ನೀವೇನಾದ್ರೂ ಖರ್ಚು ಮಾಡಿರಿ ಇಲ್ಲ, ನೀವು ಅದಕ್ಕೆ ಕೆಲಸ ಮಾಡಿರ್ತೀರಿ, ಉತ್ಪಾದನಾಂಗಗಳ ಮೇಲೆ ಖರ್ಚು ಮಾಡಿರ್ತೀರಿ, ಹಲವಾರು ರೀತಿಯ ವೆಚ್ಚಗಳನ್ನು ಮಾಡಿರ್ತೀರಿ, ಒಪ್ಕೋತೀರಿ. ಎಷ್ಟು ಮಾಡಿರಿ ಅಂತೇಳಿ ಅಂದಾಗ ಒಂದು 30,000 ರೂಪಾಯಿ ವೆಚ್ಚ ಮಾಡೇ ಮಾಡ್ತೀರಿ. ಸೊ ಮಾಡಿದಾಗ 30,000 ರೂಪಾಯಿನೂ ವೆಚ್ಚ. ಸೊ ಟೋಟಲ್ ಬಂದಿದ್ದು ಆದಾಯ, ಉತ್ಪಾದಿಸಿದ ಎಲ್ಲ ವಸ್ತುಗಳನ್ನ ಮಾರಾಟ ಮಾಡಿದಾಗ ಬಂದಿದ್ದು ಆದಾಯ. ಅದಕ್ಕೆ ಆ ವಸ್ತು ಅಟ್ಟು ಉತ್ಪಾದನೆ ಆಗ್ಬೇಕಂದ್ರ ಆ ಹೊಲಕ್ಕೆ ನೀವೇನ್ ಮಾಡ್ಬೇಕಾಗ್ತಂದ್ರೆ ಖರ್ಚು ಮಾಡ್ಬೇಕಾಗ್ತದೆ, ಅದು ಏನು ವೆಚ್ಚ. ಆದಾಯದಲ್ಲಿ ವೆಚ್ಚ ಕಳೆದ ನಿಮ್ಗೆ ಉಳಿತೆಷ್ಟು? 50,000. ಇದು ಏನಪ್ಪಾ ಅಂದ್ರೆ ಲಾಭ ರೀ. ಇದು ಏನು ಲಾಭ. ಸೊ ಆದಾಯನೇ ಬೇರೆ, ಲಾಭ ಬೇರೆ. ಆದಾಯ ಅಂದ್ರೆ ಫಸ್ಟಿಗೆ ಟೋಟಲ್, ಅದ್ರಾಗ ವೆಚ್ಚ ಕಳೆದ್ರಪ್ಪ ಅಂದ್ರೆ ನಿಮ್ಗೆ ಉಳುದೇನು ಅಂದ್ರೆ ಲಾಭ. ನೆಟ್ಟಾಗಿ ನಿಮಗೇನು ಉಳಿತಲ್ಲ ರೊಕ್ಕ, ಅದು ಲಾಭ. ಸೊ ಟೋಟಲ್ ಬಂದಂತ ರೊಕ್ಕ ಏನಪ್ಪಾ ಅಂದ್ರ ಆದಾಯ ಅಂತೇಳಿ ನೋಡ್ತೀವಿ. ಆದಾಯವನ್ನ ಮೂರು ಪ್ರಕಾರಗಳಾಗಿ ವಿಂಗಡಿಸಲಾಗಿದೆ: ಒಟ್ಟು ಆದಾಯ, ಸರಾಸರಿ ಆದಾಯ, ಸೀಮಾಂತ ಆದಾಯ. ಮೂರು ರೀತಿಯ ಆದಾಯಗಳನ್ನ ನೋಡ್ತೀವಿ. ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಒಟ್ಟು ಆದಾಯ ನೋಡ್ರಿ, ಉದ್ಯಮ ಘಟಕವು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದಿಸಿದ ಎಲ್ಲ ಘಟಕಗಳನ್ನು ಮಾರಾಟ ಮಾಡಿದಾಗ ಗಳಿಸುವ ಆದಾಯವನ್ನು ಒಟ್ಟು ಆದಾಯ ಎನ್ನುವರು. ಆಗ್ಲೇ ಹೇಳ್ದಂಗ ಉದ್ಯಮ ಘಟಕ 80 ವಸ್ತುಗಳನ್ನು ಉತ್ಪಾದನೆ ಮಾಡಿದ. ಉದ್ಯಮ ಘಟಕವು ಉತ್ಪಾದಿಸಿದ ಎಲ್ಲ ಘಟಕಗಳನ್ನು, ಉದ್ಯಮ ಘಟಕ ಎಷ್ಟು ಉತ್ಪಾದಿಸಿದ? ಉದ್ಯಮ ಘಟಕ 80 ವಸ್ತುಗಳನ್ನು ಉತ್ಪಾದಿಸಿದೆ. ಆ ಉದ್ಯಮ ಘಟಕವು ಉತ್ಪಾದಿಸಿದ 80 ಘಟಕಗಳನ್ನು ಅಂದರೆ ಎಲ್ಲ ಘಟಕಗಳನ್ನು ಮಾರಾಟ ಮಾಡಿದಾಗ ಬರುವಂತ ಆದಾಯವನ್ನ ಏನಂತೇಳಿ ಕರಿತೀವಿ ಅಂದ್ರ ಒಟ್ಟು ಆದಾಯ ಅಂತೇಳಿ ಕರಿತೀವಿ. ಒಟ್ಟು ಆದಾಯವನ್ನ TR is equal to P into Q ಎಂಬುವ ಒಂದು ಸೂತ್ರದಿಂದ ಗುರುತಿಸ್ತೀವಿ. TR ಎಂದರೆ ಒಟ್ಟು ಆದಾಯ, P ಎಂದರೆ ಬೆಲೆ, ಇಲ್ಲಿ ನೋಡ್ರಿ 1000. ನೆಕ್ಸ್ಟ್ Q ಎಂದರೆ ಮಾರಾಟದ ಪ್ರಮಾಣ, ನೀವೆಷ್ಟು ಮಾರಾಟ ಮಾಡ್ಲಿಕ್ಕೆ ಇಟ್ಟಿರ್ತೀರಲ್ಲ ಮಾರಾಟ ಮಾಡಿದ ಪ್ರಮಾಣ. ಹಂಗಂದ್ರೆ ನಿಮಗೆ ಆದಾಯ ಎಷ್ಟು ಬರ್ತದ ಅಂತೇಳಿ ಅಂದಾಗ ನೀವು 80 ಚೀಲಗಳನ್ನ ಮಾರಾಟ ಮಾಡ್ಲಿಕ್ಕೆ ಹೋಗಿರಿ, 1000 ರೂಪಾಯಿ ರೇಟ್ ಅದ, ಹಂಗಾಗಿ ನಿಮಗೆ ಎಷ್ಟು ಬರ್ತದ ಅಂದ್ರೆ 80,000 ರೂಪಾಯಿ ಬರ್ತದ. ಈ ಸೂತ್ರದ ಪ್ರಕಾರ ನೋಡ್ಬೇಕಂದ್ರ ಪ್ರೈಸ್ ಏನದಪ್ಪ ಅಂದ್ರೆ ಪ್ರೈಸ್ ಏನದ 1000 ರೂಪಾಯಿ ಅದ, ಹೌದಾ? ನೀವು ಮಾರಾಟ ಮಾಡುವಂಥ ವಸ್ತುಗಳು ಎಷ್ಟದ? 80 ಅದ. ಹಂಗಾಗಿ ರೊಕ್ಕ ನಿಮ್ಗೆ ಎಷ್ಟು ಬರ್ತದೆ? 80,000 ರೂಪಾಯಿ ಬರ್ತದೆ. ಹಂಗಾಗಿ ಸರಕಿನ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ಉದ್ಯಮ ಘಟಕದ ಪ್ರಮಾಣದೊಂದಿಗೆ, ಸರಕಿನ ಮಾರುಕಟ್ಟೆಯ ಬೆಲೆಯನ್ನು ಉದ್ಯಮ ಘಟಕದ ಪ್ರಮಾಣದೊಂದಿಗೆ ಗುಣಿಸಿದಾಗ ಬರುವಂತಹ ಮೊತ್ತವನ್ನ ಒಟ್ಟು ಆದಾಯ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಎರಡನೇದು ಸರಾಸರಿ ಆದಾಯ. ಸರಾಸರಿ ಆದಾಯ ಅಂದ್ರೆ ಉದ್ಯಮ ಘಟಕದ ತನ್ನ ಪ್ರತಿಯೊಂದು ಘಟಕದ ಉತ್ಪಾದನೆಯಿಂದ ಪಡೆಯುವ ಆದಾಯವನ್ನು ಸರಾಸರಿ ಆದಾಯ ಎನ್ನುವರು. ನೀವು 80ರಷ್ಟು ಉತ್ಪಾದನೆ ಮಾಡಿರಿ, 80ನ್ನು 1000 ರೂಪಾಯಿಗೆ ಮಾರಿರಿ, ಮಾರ್ದ ನಿಮಗೆ 80,000 ರೂಪಾಯಿ ಬಂದದ. ಇದು ಏನು ಒಟ್ಟು ಆದಾಯ. ಹಂಗಂದ್ರ ಸರಾಸರಿ ಆದಾಯ ಎಂದರೇನು ಅಂತ ಹೇಳಿ ಬರ್ತದೆ ನಿಮಗೆ. ಸರಾಸರಿ ಆದಾಯ ಅಂದ್ರ ಉದ್ಯಮ ಘಟಕ ತನ್ನ ಪ್ರತಿಯೊಂದು ಘಟಕ, ವೆರಿ ಇಂಪಾರ್ಟೆಂಟ್ ನೋಡ್ರಿ, ತನ್ನ ಪ್ರತಿಯೊಂದು ಘಟಕ ಉತ್ಪಾದನೆಯಿಂದ ಪಡೆಯುವಂತಹ ಆದಾಯವನ್ನ ಸರಾಸರಿ ಆದಾಯ ಅಂತಾರೆ ಕರಿತೀವಿ. ಅಂದ್ರೆ 80 ಘಟಕಗಳವ, ಒಂದು ಘಟಕವನ್ನು ಮಾರಾಟ ಮಾಡಿದಾಗ ನಿಮಗೆ ಎಷ್ಟು ಬರ್ತದೆ? ಒಂದು ಘಟಕವನ್ನು ಮಾರಾಟ ಮಾಡಿದಾಗ ನಿಮಗೆ ಎಷ್ಟು ಬರ್ತದೆ? 1,000 ರೂಪಾಯಿ ಬರ್ತದೆ. ಈ 1,000 ರೂಪಾಯಿ ಏನಂದ್ರ ಸರಾಸರಿ ಆದಾಯ. ಅಥವಾ ಇನ್ನೊಂದು ಸೂತ್ರ ನೋಡ್ರಿ, ಎಷ್ಟು ಸಿಂಪಲ್, ಒಟ್ಟು ಆದಾಯವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ನಮಗೆ ಆದಾಯ ಎಷ್ಟು ಬಂದ? 80,000 ರೂಪಾಯಿ ಬಂದದ. ಹೌದಾ? ಟೋಟಲ್ ಎಷ್ಟು ಅದಾವ ವಸ್ತುಗಳು? 80 ಅದಾವ. ಇದಕ್ಕೆ ಇದಕ್ಕೆ ಕಡತ್ ಹೊಡೆದ್ರೆ ನಮಗೆ ಏನು ಬರ್ತದಲ್ಲ, ಇದನ್ನ ನಾವೇನಂತೇಳಿ ಕರಿತೀವಿ ಅಂದ್ರೆ 8 ಒಂದಲೇ 8 ಒಂದಲೇ 1,000 ರೂಪಾಯಿ ಏನಪ್ಪಾ ಅಂದ್ರೆ ನಮ್ದು ಸರಾಸರಿ ಆದಾಯ. ಅಂದ್ರ ಒಟ್ಟು ಆದಾಯವನ್ನು 80,000ವನ್ನು, ಸೊ ಒಟ್ಟು ಆದಾಯವನ್ನು ನಿಮ್ಮ ಸ್ತರ ಎಷ್ಟು ಗೂಡಿಸಿರ್ತದಲ್ಲ ಅದರಿಂದ ಭಾಗಿಸಿದಾಗ ಬರುವಂಥ ಮೊತ್ತವನ್ನು ಸರಾಸರಿ ಆದಾಯ ಅಂತೇಳಿ ಕರಿತೀವಿ. AR is equal to TR divided by Q. AR ಎಂದರೆ ಸರಾಸರಿ ಆದಾಯ, TR ಎಂದರೆ ಒಟ್ಟು ಆದಾಯ, Q ಎಂದರೆ ಘಟಕಗಳ ಸಂಖ್ಯೆ ಅಂತೇಳಿ ನೋಡ್ತೀವಿ. ಒಟ್ಟು ಆದಾಯ ಎಷ್ಟದ? 80,000ದ. ಘಟಕಗಳು ಎಷ್ಟದ? 80. ಸಿಂಪಲ್. ಹೌದು, ಈ ರೀತಿಯಾಗಿ ನಾವು ನೋಡ್ತೀವಿ. ನೆಕ್ಸ್ಟ್ ಸೀಮಾಂತ ಅಂತೇಳಿ ಅಂದಾಗ ಅದೇ ಎಕ್ಸಾಂಪಲ್ ತಗೊಳ್ಳೋಣ. ನಾವು ಎಷ್ಟು ಉತ್ಪಾದನೆ ಮಾಡಿವಿ ಘಟಕಗಳು? 80. ರೊಕ್ಕ ಬಂದದ 1,000 ರೂಪಾಯಿಕ ಒಂದು 80,000 ರೂಪಾಯಿ ಬಂದವ. ಇದು ಏನು ಒಟ್ಟು ಆದಾಯ. ಅದೇ ಒಂದು ವಸ್ತುವನ್ನು ಮಾರಾಟ ಮಾಡಿದೆವು ಅಂದ್ರ ಸರಾಸರಿ ಆದಾಯ. ಹೌದಾ? ಸರಾಸರಿ ಆದಾಯ. ಈಗ 80 ವಸ್ತುಗಳೊಂದಿಗೆ ಏನ್ ಮಾಡ್ತೀರಿ ಅಂದ್ರೆ ನಿಮ್ಮ ಮನೆಗೆ ಇನ್ನೊಂದು ಚೀಲ ಉಳಿದತ್ತೇಳಿ ಹೊತ್ಕೊಂಡ್ ಬಂದ್ಬಿಡ್ತೀರಿ. 80 ಚೀಲ ಆಲ್ರೆಡಿ ಮಾಡಿರಿ, ಇನ್ನೊಂದು ಚೀಲ ಹೊತ್ಕೊಂಡ್ ಬಂದ್ಬಿಡ್ತೀರಿ. 81ನೇ ಚೀಲ. ಹೌದಾ? 81ನೇ ಚೀಲ, 80 ಪ್ಲಸ್ 1, 81ನೇ ಚೀಲನ್ನ ಒಂದನೇ ಚೀಲನ್ನ ಮತ್ತೊಂದು ಚೀಲನ್ನ ಹೊತ್ಕೊಂಡ್ ಬರ್ತೀರಿ. ಆ ಒಂದು ಚೀಲ ಮಾರಿದಾಗ ನಿಮಗೇನು ಆದಾಯ ಬರ್ತಲ್ಲ ಅದನ್ನ ಸೀಮಾಂತ ಆದಾಯ MR ಅಂತೇಳಿ ಕರಿತೀವಿ. ಇದನ್ನ ಮಾರ್ಜಿನಲ್ ರೆವಿನ್ಯೂ ಅಂತೇಳಿ ಕರಿತೀವಿ. ಉದ್ಯಮ ಘಟಕಗಳು ಉತ್ಪಾದನೆಯಲ್ಲಿ ಒಂದು ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳವನ್ನ ಏನಂತೇಳಿ ಕರಿತೀವಿ ಅಂದ್ರ ಸೀಮಾಂತ ಆದಾಯ ಅಂತೇಳಿ ಕರಿತೀವಿ. ನಮ್ಗೆ ಆಲ್ರೆಡಿ 80,000 ರೂಪಾಯಿ ಆದಾಯ ಬರ್ತಿತ್ತು. ಹೆಚ್ಚುವರಿ ಇನ್ನೂ ಒಂದು ಚೀಲ ತಂದೀವಿ ಅಂದ್ರ ಇನ್ನ ಎಷ್ಟು ಸಾವಿರ ಬರ್ತದ? 1,000 ಬರ್ತದ. 81,000. ಈ 1,000 ಏನು ಅಂತೇಳಿ ಅಂದಾಗ ನಮಗ ಸೀಮಾಂತ ಆದಾಯ. 80 ವಸ್ತುಗಳು ಉತ್ಪಾದನೆ ಮಾಡ್ತೀರಿ, 80 ಮಾರಿದ್ರಂದ್ರ ಒಟ್ಟು ಆದಾಯ, ಒಂದು ವಸ್ತು ಮಾರಿದ್ರಂದ್ರ ಸರಾಸರಿ ಆದಾಯ. ಮತ್ತ 80ರೊಂದಿಗೆ ಇನ್ನೊಂದು ವಸ್ತುವನ್ನ ಎಷ್ಟಿಗೆ ತಂದು ಮಾರ್ತೀರಿ, ಯಾವಾಗ ಬರುವಂತ ಆದಾಯವನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಸೀಮಾಂತ ಆದಾಯ ಅಂತ ಹೇಳಿ ಕರಿತೀವಿ. ಇದನ್ನ ಇನ್ನು ರೇಖಾಚಿತ್ರ ವಿಶ್ಲೇಷಣೆಯ ಮೂಲಕ ನಾವೇನ್ ಮಾಡೋಣಪ್ಪ ಅಂದ್ರ ಮುಂದಿನ ವಿಡಿಯೋದಲ್ಲಿ, ಹೌದಾ, ಇದ್ರದ್ದು ಕೋಷ್ಟಕ ಮತ್ತು ರೇಖಾಚಿತ್ರ ಎನ್ನುವಂತ ಎರಡು ಕಾನ್ಸೆಪ್ಟ್ಗಳು ಬರ್ತಾವ. ಆ ಕೋಷ್ಟಕ ಮತ್ತು ರೇಖಾಚಿತ್ರವನ್ನ ನಾವು ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ ಅಂತ. Thank you so much. Jai Hind.